ಅಧ್ಯಕ್ಷರೇ,
ದಯವೇ
ಸಿಸೌದಿಯವರು
ಎಲ್
ಮಾನ್ಯ ಅಧ್ಯಕ್ಷರ, ಆರೂವರೆಗೆ ನಮ್ಮ ಶಾಸಕಾಂಗ ಪಕ್ಷದ ಸಭೆ.
ಎಲ್ಲಿವರೆಗೆ ಅಂತ ಸೌದತ್ತಿಯವರು
ಬೆಲ್ಲದವರೇ ಹೇಳಿದ್ರಲ್ಲ, ಅಭಿನಂದನೆಗಳ. ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಯನ್ನ ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳಿದ್ರು. ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ರೆ ನಮಗೂ ಕೂಡ ಅದು ಮುಜುಗರ ಆಗುತ್ತೆ. ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು, ಯಾರಿಗೂ ಇದರದ್ದು ತಲೆ ಒಳಗೆ ಬರಲೇ ಇಲ್ಲ. ಆದರೆ ನೀವು ಕೂತ ಮೇಲೆ ಇದೊಂದು ಹೊಸ ಆಲೋಚನೆ ತಂದು ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣವ್ರಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತಗೊಂಡ್ರಿ ಅಂತ ನನಗೆ ಮನಸ್ಸಾಕತ್ತೈತಿ.
ಏನು ಏನದು?
ಬಸವಣ್ಣನ್ಕಿಂತ ನಿಮ್ಗೆ ಹೆಚ್ಚು ಅಭಿನಂದನೆಗಳು ಸಿಕ್ಕುವಂತ.
ಅಂದರೆ ಈ ಕೆಲಸ ಮಾಡಿ ಎಷ್ಟು ಒಳ್ಳೆಯದು ನಿಮ್ಮದು ಹೊಗಳಿಕೆ ಬಂತಂದರೆ ನನಗೆ ಖುಷಿ ಆಯ್ತು. ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದರೂ ಸಹಿತ ಈ ಕೆಲಸ ಮಾಡಿರಲಿಲ್ಲಲ್ಲ, ನೀವು ಬಂದು ಕುಂತ ಇಂಥ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಐಡಿಯಾ ತೊಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ, ಯಾರು ಒಬ್ಬರೇ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನು ತೆಗಳ್ತಾರೆ. ಇವತ್ತು ಆ ಕಡೆ ಇದ್ದವರಂತೂ ಸಿಕ್ಕಾಪಟ್ಟೆ ತೆಗಳ್ತಾರೆ. ಇವತ್ತು ಎಲ್ಲರೂ ಎಷ್ಟು ಹೊಗಳಾಕತ್ಯಾರ ಅಂತಂದರೆ ಎಲ್ಲರಿಗೆ ಹಿತವಾಗತಕ್ಕಂಥ, ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ, ಅದಕ್ಕೆ ನಿಮಗೆ ಅಭಿನಂದನೆ ಹೇಳ್ತು. ನಾಳೆ ಸಂಜೆ ತನಕನೂ ಹೋದ್ರೂ ಅಡ್ಡಿಲ್ಲ.
ಓಕೆ, ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ದಯವೇ
ಸಿಸೌದಿಯವರು
ಎಲ್
ಮಾನ್ಯ ಅಧ್ಯಕ್ಷರ, ಆರೂವರೆಗೆ ನಮ್ಮ ಶಾಸಕಾಂಗ ಪಕ್ಷದ ಸಭೆ.
ಎಲ್ಲಿವರೆಗೆ ಅಂತ ಸೌದತ್ತಿಯವರು
ಬೆಲ್ಲದವರೇ ಹೇಳಿದ್ರಲ್ಲ, ಅಭಿನಂದನೆಗಳ. ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಯನ್ನ ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳಿದ್ರು. ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ರೆ ನಮಗೂ ಕೂಡ ಅದು ಮುಜುಗರ ಆಗುತ್ತೆ. ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು, ಯಾರಿಗೂ ಇದರದ್ದು ತಲೆ ಒಳಗೆ ಬರಲೇ ಇಲ್ಲ. ಆದರೆ ನೀವು ಕೂತ ಮೇಲೆ ಇದೊಂದು ಹೊಸ ಆಲೋಚನೆ ತಂದು ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣವ್ರಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತಗೊಂಡ್ರಿ ಅಂತ ನನಗೆ ಮನಸ್ಸಾಕತ್ತೈತಿ.
ಏನು ಏನದು?
ಬಸವಣ್ಣನ್ಕಿಂತ ನಿಮ್ಗೆ ಹೆಚ್ಚು ಅಭಿನಂದನೆಗಳು ಸಿಕ್ಕುವಂತ.
ಅಂದರೆ ಈ ಕೆಲಸ ಮಾಡಿ ಎಷ್ಟು ಒಳ್ಳೆಯದು ನಿಮ್ಮದು ಹೊಗಳಿಕೆ ಬಂತಂದರೆ ನನಗೆ ಖುಷಿ ಆಯ್ತು. ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದರೂ ಸಹಿತ ಈ ಕೆಲಸ ಮಾಡಿರಲಿಲ್ಲಲ್ಲ, ನೀವು ಬಂದು ಕುಂತ ಇಂಥ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಐಡಿಯಾ ತೊಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ, ಯಾರು ಒಬ್ಬರೇ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನು ತೆಗಳ್ತಾರೆ. ಇವತ್ತು ಆ ಕಡೆ ಇದ್ದವರಂತೂ ಸಿಕ್ಕಾಪಟ್ಟೆ ತೆಗಳ್ತಾರೆ. ಇವತ್ತು ಎಲ್ಲರೂ ಎಷ್ಟು ಹೊಗಳಾಕತ್ಯಾರ ಅಂತಂದರೆ ಎಲ್ಲರಿಗೆ ಹಿತವಾಗತಕ್ಕಂಥ, ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ, ಅದಕ್ಕೆ ನಿಮಗೆ ಅಭಿನಂದನೆ ಹೇಳ್ತು. ನಾಳೆ ಸಂಜೆ ತನಕನೂ ಹೋದ್ರೂ ಅಡ್ಡಿಲ್ಲ.
ಓಕೆ, ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ.
ಅದ ಉದ್ದೇಶ.